ನಾಲ್ಕುನೂರ ಎಂಬತ್ತಾರು ಜನ ತರುಣರು ಆತ್ಮಹತ್ಯೆ ಮಾಡ್ಕೋತಾರಲ್ಲ, ಒಂದು ದಿನಕ್ಕೆ ಮೂವತ್ತೇಳು ಜನ ತರುಣರು, ದೇಶ ಕಟ್ಟಬೇಕಾದಂತ ತರುಣರು, ದೇಶಕ್ಕೆ ಏನಾದರೂ ಆಗ್ಬೇಕಾದಂತ ತರುಣರು. ನೀವು ಮಾನಸಿಕವಾಗಿ ಸದೃಢ ಆಗ್ಬೇಕಾಗಿದ್ರೆ, ಮಾನಸಿಕವಾಗಿ ಗಟ್ಟಿ ಆಗ್ಬೇಕಾಗಿದ್ರೆ, ಸಾಧನೆ ಹಾದಿ ತುಳಿಬೇಕಾಗಿದ್ರೆ ದಯವಿಟ್ಟು ಆ ಪುಣ್ಯಾತ್ಮನನ್ನು ಒಂದ್ಸಾರಿ ಓದಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊತೀನಿ. ಆ ಪುಣ್ಯಾತ್ಮನನ್ನು ಓದಿದಾಗ ಮಾತ್ರ ನಾವು ಏನಾದರೂ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ. ಆ ಪುಣ್ಯಾತ್ಮನ ನಮ್ಮೊಳಗೆ ನಾವು ಹಾಕೊಂಡು ರಾಷ್ಟ್ರ ಕಟ್ಟಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ನಿಲ್ಲಬೇಕಾಗಿದೆ. ಈ ದೇಶಕ್ಕೆ ಇಪ್ಪತ್ತೊಂದು ಲಕ್ಷ ಐವತ್ತು ಸಾವಿರ ಜನ ಕ್ರಾಂತಿಕಾರಿಗಳನ್ನ ಕಳ್ಕೊಂಡ ನಂತರ ಸ್ವಾತಂತ್ರ್ಯ ಬಂತು ಅಂತಕ್ಕಂಥ ಇತಿಹಾಸವನ್ನು ನಾವು ಓದಿಲ್ಲ. ಸ್ವಾತಂತ್ರ್ಯದ ನಂತರ ಇವತ್ತೇನು ನಾವು ಮನೆಯಲ್ಲಿ ಆರಾಮ್ ಕೂತ್ಕೋತೀವಲ್ಲ, ಮನೆಯಲ್ಲಿ ಎಂಟು ತಾಸು ಬೆಚ್ಚಗೆ ಮಲ್ಕೋತೀವಲ್ಲ, ಅದಕ್ಕೆ ಕಾರಣ ಎಪ್ಪತ್ತೈದು ಸಾವಿರ ಸಂಖ್ಯೆ ಸೈನಿಕರನ್ನು ಕಳ್ಕೊಂಡಿದ್ದೀವಿ. ಎಪ್ಪತ್ತೈದು ಸಾವಿರ ಸಂಖ್ಯೆ ಸೈನಿಕರು. ನಾನು ಇಲ್ಲಿದ್ದಂಥ ತರುಣ ತರುಣಿಗೆ ಒಂದೇ ಒಂದು ವಿನಂತಿ ಮಾಡ್ಕೋತೀನಿ, ಜೀವನದಲ್ಲಿ ದಯವಿಟ್ಟು ನಾನೇನು ಆಗ್ಲಿಲ್ಲ ಅಂತ ಮನಸ್ಸಿಗೆ ಬೇಜಾರು ಮಾಡ್ಕೊಂಡು ಗುಟ್ಕಾನು, ಮಾವನು, ಸಿಗರೇಟು, ಸರಾಯಿ ದಯವಿಟ್ಟು ಆ ಚಟಗಳಿಗೆ ಅಂಟ್ಕೋಬೇಡಿ. ಸಾಧನೆ ಮಾಡ್ಲಿಕ್ಕೆ ಸಾಕಷ್ಟು ಹಾದಿಗಳಿವೆ, ಸಾಧನೆ ಮಾಡ್ಲಿಕ್ಕೆ ಸಾಕಷ್ಟು ಹಾದಿಗಳಿವೆ. ಜೀವನಾನೇ ಅದಲ್ಲ. ಗುಟ್ಕಾ ತಿಂದು ತಿಂದು ಉಗುಳಿ ಉಗುಳಿ ಶರೀರದಲ್ಲಿದ್ದಂಥ ಎಲ್ಲ ತಾಕತ್ತನ್ನು ಹೊರಗಾಕಿ ನುಗ್ಗಿಸ್ಕೊಟ್ರು ಬೀಳ್ತಿರ್ತಾರೆ ನಮ್ಮ ತರುಣರು. ಆ ಕೆಲಸ ಆಗ್ಬಾರ್ದು ಅಂತ ವಿನಂತಿ ಮಾಡ್ಕೊಳ್ತಾ, ಅವ್ವ ಮಾಡಿದಂಥ ರೊಟ್ಟಿ, ಅಜ್ಜಿ ಮಾಡಿದಂಥ ಚಪಾತಿ, ಅಕ್ಕ ತಂಗಿ ಮಾಡಿದಂಥ ಹೋಳಿಗೆಗಳಲ್ಲಿ ಏನ್ ತಾಕತ್ತಿದೆಯಲ್ಲ, ಆ ತಾಕತ್ತು ಹೊರಗಿಂದ ಏನ್ ಫುಡ್ ತಿಂತೀವಲ್ಲ ಅದರಲ್ಲಿ ಅದಿಲ್ಲ. ದಯವಿಟ್ಟು ಮನೆಯ ಊಟ ಮಾಡಿಕೊಂಡು ಶರೀರವನ್ನು ಗಟ್ಟಿಟ್ಕೊಂಡು ಭಾರತಕ್ಕೆ ನಾನು ಏನಾದರೂ ಮಾಡ್ತೀನಿ ಅಂತಕ್ಕಂಥ ಸಂಕಲ್ಪನ ನಾವೆಲ್ಲರೂ ಸೇರಿ ಮಾಡಬೇಕಾಗಿದೆ. ನಾನು ರೈತನ ಮಗನಾಗಿದ್ದರೆ ರೈತ ಆಗಿ ಕೆಲಸ ಮಾಡ್ತೀನಿ, ಉದ್ಯೋಗ ಮಾಡುವ ಮಗನಾಗಿದ್ದರೆ ಉದ್ಯೋಗ ಮಾಡಿ ಕೆಲಸ ಮಾಡ್ತೀನಿ. ಸಣ್ಣ ಪುಟ್ಟ ಉದ್ಯೋಗ ಮಾಡಿದ್ರೆ ಹೊಟ್ಟೆಗೆ ಪಟ್ಬಿಟ್ರೆ ಸಾಕು. ಆ ಕೆಲಸ ಕಾರ್ಯದಲ್ಲಿ, ಅಂತ ಅಪರೂಪದ ಕೆಲಸ ಕಾರ್ಯದಲ್ಲಿ ನಾವೆಲ್ಲರೂ ಭಾಗಿಯಾಗೋದ್ರ ಮೂಲಕ ಈ ರಾಷ್ಟ್ರ ಕಟ್ಟಲಿಕ್ಕೆ ನಾವೆಲ್ಲರೂ ಕಾರಣೀಕರ್ತರಾಗಬೇಕಾಗಿದೆ. ನಾವೆಲ್ಲರೂ ಕಾರಣೀಕರ್ತರಾಗಬೇಕಾಗಿದೆ. ಆಜಾದ್, ಅಶ್ಫಾಕುಲ್ಲಾ ಖಾನ್, ಪ್ರೀತಿಲತಾ ವಡೇದಾರ್, ಬಹುಶಃ ಇತಿಹಾಸದಲ್ಲಿ ಕೆದಕಿದ್ರು ಸಹಿತ ನಾಲ್ಕೈದು ಜನ ಇತಿಹಾಸ ಮಾತ್ರ ಸಿಗ್ಬೋದು. ಆ ಏಳು ವರ್ಷದ ಪುಟ್ಟ ಬಾಲಕರು, ಹನ್ನೆರಡು ವರ್ಷದ ಪುಟ್ಟ ಬಾಲಕರು ಯಾತಕ್ಕಾಗಿ ಬಲಿಯಾಗ್ಬಿಟ್ರು ಅಂತೇಳಿ ಇವತ್ತೇನಾದ್ರೂ ನಮ್ಮ ಮನೆಗಳಿಗೆ ಹೋಗಿ ರಾತ್ರಿ ಕೂತ್ಕೊಂಡು ಒಂದು ಹತ್ತು ನಿಮಿಷ ಅವ್ರ ಕುರಿತು ಚಿಂತನೆ ಮಾಡಿಬಿಟ್ರೆ ಅಪರೂಪದ ಸಾಧಕರು ನಾವು ಆಗ್ತೀವಿ. ಸಾಧನೆ ಹಾದಿಯನ್ನು ನಾವು ಬೆನ್ನತ್ತೀವಿ. ಸಾಧನೆ ಸಾಧನೆ ಮಾಡ್ಲಿಕ್ಕೆ ನಾವು ಹುಟ್ಟಿದ್ದು ಅಂತಕ್ಕಂಥ ಸಂಕಲ್ಪನ ನಾವೆಲ್ಲರೂ ಶೇರ್ ಮಾಡ್ಕೊಳ್ಬೇಕಾಗಿದೆ. ವಿವೇಕಾನಂದರ ಒಂದು ಮಾತು ಹೇಳ್ತಾರಲ್ಲ, all power within you, you can do anything, you can do everything. ಎಲ್ಲ ಶಕ್ತಿ ನಿಮ್ಮೊಳಗೆ ಇದೆ. ಆ ಶಕ್ತಿಯನ್ನು ಕಂಡುಕೊಂಡಾಗ ಮಾತ್ರ ದೇಶಕ್ಕೆ ಏನಾದರೂ ಒಬ್ಬ ಸಾಧನೆಯನ್ನು ಮಾಡುವಂತ ಅಪರೂಪದ ಸಾಧಕ ನಾವು ಆಗ್ತೀವಿ. ಮೊನ್ನೆ ಮೊನ್ನೆ ಹಾವೇರಿ ಒಂದು ಹುಡುಗನ ನೋಡಿದ್ವಿ. ಡಿಪ್ಲೊಮಾ ಫೈನಲ್ ಇದ್ದಂತ ಹುಡುಗ ಮನಸ್ಸು ಮಾಡಿದ್ರೆ ತಾನೇ ಬೈಕ್ ತೆಗೆದುಕೊಳ್ಬಹುದಾಗಿತ್ತು ಡಿಪ್ಲೊಮಾ ಮುಗಿದ ತಕ್ಷಣ.
ತಂದೆ ತಾಯಿಗಳು ಹಠಕ್ಕೆ ಬಿದ್ದು ನನಗೆ ಬೈಕ್ ಕೊಡಿಸ್ಬೇಕು ಅಂತೇಳಿ ಹಠಕ್ಕೆ ಬಿದ್ದು ತಂದೆ ತಾಯಿಗಳ ಜೊತೆಗೆ ಜಗಳಾಡ್ತಾನೆ. ತಂದೆ ಹೇಳ್ತಾನಂತೆ, ನಾನು ಇನ್ನೂ ಬಡವನಿದ್ದೀನಪ್ಪ, ಬೈಕ್ ಕೊಡಿಸ್ಲಿಕ್ಕೆ ಆಗೋದಿಲ್ಲ ಅಂತಂದಾಗ ಹುಡುಗ ಹೋಗಿ ಏನ್ ಮಾಡ್ಕೊಂಡು ನೇಣಿಗೆ ಹಾಕೊಂಡ್ಬಿಟ್ಟ. ಡಿಪ್ಲೊಮಾ ಫೈನಲ್ ಇದ್ದಂತ ಹುಡುಗ ಹುಡುಗ ನೇಣಿಗೆ ಬೀಳ್ತಾನೆ. ನನ್ನ ಮಗ ಸತ್ತೋಗ್ಬಿಟ್ಟ ಅಂತೇಳಿ ಅಮ್ಮನು ಅಮ್ಮ ರೇಲಿಗೆ ತಲೆ ಕೊಟ್ಬಿಟ್ಲು. ಏನ್ ಅವಸ್ಥೆ ರೀ ನಮ್ಮ ತರುಣರು ಇವತ್ತು ಅಂತಂದ್ರೆ. ಇದು ನಾವು ಮಾನಸಿಕವಾಗಿ ಸದೃಢರಾಗಬೇಕಾಗಿದೆ, ಮಾನಸಿಕವಾಗಿ ಗಟ್ಟಿ ಆಗ್ಬೇಕಾಗಿದೆ. ಒಂದು ವಾರದ ಹಿಂದೆ ಆಜ್ ತಕ್ನಲ್ಲಿ ಒಂದು ಒಂದು ಎಪಿಸೋಡ್ ಅನ್ನ ನೋಡ್ತಾ ಇದ್ವಿ. ಆ ಎಪಿಸೋಡ್ ಅಲ್ಲಿ ಹೇಳ್ತಿದ್ರು, ಎರಡ್ ಸಾವಿರದ ಹದಿನಾರು ಹದಿನೇಳರಿಂದ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರರವರೆಗೆ ಯಾರು I A S ಮಾಡ್ಲಿಕ್ಕೆ ಹೋಗಿದ್ದಾರೋ, ಯಾರು ಕೆ ಪಿ ಎಸ್ ಸಿ ಮಾಡ್ಲಿಕ್ಕೆ ಹೋಗಿದ್ದಾರೋ, ಯಾರು ಜೆ ಡಬ್ಲ್ಯೂ ಮಾಡ್ಲಿಕ್ಕೆ ಹೋಗಿದ್ದಾರೋ, ಯಾರು I I T ಮಾಡ್ಲಿಕ್ಕೆ ಹೋಗಿದ್ದಾರೋ, ಯಾರು ಸಿ ಎ ಮಾಡ್ಲಿಕ್ಕೆ ಹೋಗಿದ್ದಾರೋ, ಅವರೆಲ್ಲರೂ ತಮ್ಮ ಪರೀಕ್ಷೆಗಳಲ್ಲಿ ಫೇಲ್ ಆದ ಪರಿಣಾಮ, ತಮ್ಮ ಪರೀಕ್ಷೆಗಳಲ್ಲಿ ಜೀವನದಲ್ಲಿ ಫೇಲ್ ಆಗಲಿಲ್ಲ, ಪರೀಕ್ಷೆಗಳಲ್ಲಿ ಫೇಲ್ ಆದ ಪರಿಣಾಮ ಡಿಪ್ರೆಷನ್ ಒಳಗಾಗಿ ಡಿಪ್ರೆಷನ್ ಒಳಗಾಗಿ ಏಳು ವರ್ಷಗಳಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂತ ತರುಣರ ಸಂಖ್ಯೆ ಎಂಬತ್ತೇಳು ಸಾವಿರದ ನಾಲ್ಕುನೂರ ಎಂಬತ್ತಾರು. ಸಮಾಜಕ್ಕೆ ಮಗನಾಗಬೇಕಾದಂತವನು, ತಂದೆ ತಾಯಿಗಳಿಗೆ ಮಗನಾಗಬೇಕಾದಂತವನು, ದೇಶಕ್ಕೆ ಏನಾದ್ರು ಆಗಬೇಕಾದಂತ ತರುಣ.